ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆಲ್ಲ ಟೈಟ್ಲ್ ನೋಡಿದ್ರೆ ಗೊತ್ತಾಗಿರುತ್ತೆ, ಕುಲದೇವರು ಮತ್ತು ಇಷ್ಟ ದೇವರು. ಕುಲದೇವರು ಅಂದರೆ ಏನು, ಇಷ್ಟ ದೇವರು ಇಷ್ಟ ದೇವರು ಅಂದರೆ ಏನು, ಇದ್ರ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಮ್ಮ ಜಾತಕದಲ್ಲಿ ನಮಗೆ ಕುಲದೇವರ ಶಕ್ತಿ ಇದೆಯಾ, ಕುಲದೇವರ ಶಾಪ ಇದೆಯಾ, ಸೊ ನಮ್ಮ ಒಂದು ಇಷ್ಟ ದೇವರು ಯಾವುದು, ನಮಗೆ ಇಷ್ಟ ದೇವರ ಆಶೀರ್ವಾದ ಇದೆಯಾ, ಅದರಿಂದ ಬೆನಿಫಿಟ್ ಇದೆಯಾ ಅಂತ ನಾವು ಜಾತಕದಲ್ಲಿ ಯಾವ ರೀತಿ ಕಂಡುಕೊಳ್ಬೋದು ಅದು ಅದಂತೂ ಆ ವಿಚಾರ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಅದೇ ಇವತ್ತಿನ ವಿಚಾರ ನೋಡಿ. ಯಾವುದೇ ಲಗ್ನ ಆಗಿರಲಿ, ನಿಮ್ಮ ಜಾತಕದಲ್ಲಿ ಯಾವುದೇ ಲಗ್ನ ಆಗಿರಲಿ, ಲಗ್ನಕ್ಕೆ ಪಂಚಮ ಮತ್ತು ನವಮ. ಲಗ್ನಕ್ಕೆ ಪಂಚಮ ಬಂದು ಪೂರ್ವ ಪುಣ್ಯಸ್ಥಾನ, ಲಗ್ನಕ್ಕೆ ನವಮ ಬಂದು ದೈವಸ್ಥಾನ, ಭಾಗ್ಯಸ್ಥಾನ, ಪಿತೃಸ್ಥಾನ ಅಂತೀವಲ್ಲ ಅದು. ನಿಮ್ಮ ಮನೆಯ ದೇವರು, ನಿಮ್ಮ ಕುಲದೇವರ ಬಗ್ಗೆ ನೋಡಬೇಕು ಅಂದರೆ ನೀವು ಒಂಬತ್ತನೇ ಮನೆ ನೋಡಬೇಕು. ನೋಡಿ, ಫಾರ್ ಎಕ್ಸಾಂಪಲ್ ಇದು ಕುಂಭ ಲಗ್ನ. ಕುಂಭ ಲಗ್ನಕ್ಕೆ ಒಂಬತ್ತನೇ ಮನೆ ಒಂದು ತುಲಾರಾಶಿ. ತುಲಾರಾಶಿಯಲ್ಲಿ ಶುಕ್ರನ ಮನೆ ಆಗ್ತದೆ. ಸೊ ಇಲ್ಲಿಂದ ನಾವು ದೇ ಕುಲದೇವರ ವಿಚಾರ ತಿಳ್ಕೋಬೇಕು. ಒಂಬತ್ತನೇ ಮನೆ ಅಧಿಪತಿ ಶುಕ್ರ ಎಲ್ಲಿದ್ದಾರೆ ಅಂತ ನೋಡಬೇಕು. ಒಂದು ವೇಳೆ ಒಂಬತ್ತು ಮನೆ ಅಧಿಪತಿ ಶುಕ್ರ ಏನಾದರೂ ಒಂಬತ್ತನೇ ಮನೆಯಲ್ಲೇ ಇದ್ದರೆ ಖಂಡಿತ ಖಂಡಿತ ಈ ಜಾತಕದ ವ್ಯಕ್ತಿ ಅದೃಷ್ಟವಂತ, ಜೀವನದಲ್ಲಿ ಯಶಸ್ಸು ಕಾಣ್ತಾನೆ, ಅಭಿವೃದ್ಧಿ ಹೊಂದುತ್ತಾನೆ. ಅದರಲ್ಲೂ ಎಸ್ಪೆಷಲಿ ಈ ದಶಾಭುಕ್ತಿ, ಶುಕ್ರನ ದಶಾಭುಕ್ತಿಯಲ್ಲಿ ಖಂಡಿತ ತುಂಬ ಅದೃಷ್ಟವಂತನಾಗ್ತಾನೆ. ಆ ಆಸ್ತಿ ಪಾಸ್ತಿ, ಹೆಂಡತಿ, ಮನೆ, ಮಕ್ಕಳು ಅಂತ ನೆಮ್ಮದಿ ಜೀವನ ಪಡ್ಕೊಳ್ತಕ್ಕಂಥ ದೀರ್ಘ ಆಯುಷ್ಯ, ಆ ತಂದೆಗೆ ಮತ್ತು ತಂದೆಗೆ ಯಶಸ್ಸು ಕೀರ್ತಿ ಎಲ್ಲ ಬರ್ತಕ್ಕಂಥ ಯೋಗ ಖಂಡಿತ ಇದ್ದಿರುತ್ತೆ. ಒಂಬತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲೇ ಇದ್ದಾರೆ. ಯಾಕೆಂದರೆ ಲಗ್ನಕ್ಕೆ ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಪಿತೃಸ್ಥಾನ, ದೈವಸ್ಥಾನ ಅಂತೀವಿ. ಸೊ ಕುಲದೇವರ ಸ್ಥಾನ ಅದು. ಒಂದು ವೇಳೆ ಅದು ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಆರಕ್ಕೆ ಬಂದರೆ ಕುಲದೇವರ ಶಾಪ ಆಗುತ್ತೆ. ಬರ್ಕೊಂಬಿಡಿ ಇದನ್ನ. ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಆರಕ್ಕೆ ಬಂದರೆ ಕುಲದೇವರ ಶಾಪ ಆಗುತ್ತೆ, ಕುಲದೇವರ ಕೋಪ ಆಗುತ್ತೆ. ಕುಲದೇವರ ಕೋಪಕ್ಕೆ ನೀವು ಬಲಿಯಾಗ್ತೀರಾ, ನೀವು ಮಾಡ್ತಾ ತುಂಬ ಸಾಲಕ್ಕೆ ಸಿಕ್ಕಾಕೋತೀರಾ, ತುಂಬ ಕಷ್ಟಗಳು ಬರುತ್ತೆ, ತುಂಬ ಶತ್ರುಗಳು ಉಟ್ಕೊ ಉಟ್ಕೋತಾರೆ. ನೀವು ಮಾಡ್ತಾ ನಿಮ್ಮ ಮನೇಲಿ ತುಂಬ ಅನಾರೋಗ್ಯ ಕಾಡುತ್ತೆ. ಒಂದು ವೇಳೆ ಏನಾದರೂ ಕುಲದೇವರು ಒಂಬತ್ತನೇ ಮನೆ ಅಧಿಪತಿ ಎಂಟಕ್ಕೆ ಬಂದರೆ ನಿಮಗೆ ತಂದೆಗೆ ಖಂಡಾಂತರ ಆಗಿರುತ್ತೆ, ಮನೆಯಲ್ಲಿ ಆರೋಗ್ಯದ ಕ್ಷೀಣತೆ, ಮತ್ತು ದನ ದನ ಮತ್ತು ಆಸ್ತಿ ಪಾಸ್ತಿಯಲ್ಲಿ ಜಗಳ ಆಗೋದು, ದಾಯಾದಿಗಳು ಜಗಳ ಆಗ್ತಕ್ಕಂಥದ್ದು, ಗಂಡಾಂತರಗಳಾಗ್ತಕ್ಕಂಥದ್ದು, ಆಕ್ಸಿಡೆಂಟ್ಗಳಾಗ್ತಕ್ಕಂಥ ಈ ಸಣ್ಣ ಪುಟ್ಟ ಸಮಸ್ಯೆ ಬರ್ತದೆ. ಅದೇ ಒಂಬತ್ತನೇ ಮನೆ ಅಧಿಪತಿ ಕುಲದೇವರಾದಂಥ ಅಧಿಪತಿ ಮನೆ ಅಧಿಪತಿ ಏನಾದರೂ ಹನ್ನೆರಡಕ್ಕೆ ಬಂದರೆ ತುಂಬ ತುಂಬ ದುಡ್ಡು ಖರ್ಚಾಗ್ತಕ್ಕಂಥದ್ದು, ನೀವು ಮಾಡೋ ಕೆಲಸಗಳಲ್ಲಿ ಲಾಸ್ ಆಗ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಕ್ಕಂಥದ್ದು, ತುಂಬ ಸಂಚಾರ ಮಾಡ್ತಕ್ಕಂಥದ್ದು, ಕೆಲಸದಲ್ಲಿ ವೃತ್ತಿಯಲ್ಲಿ ಅಭಿವೃದ್ಧಿ ಇಲ್ಲದೆ ಆಗ್ತಕ್ಕಂಥದ್ದು, ಆಮೇಲೆ ತುಂಬ ಕ್ಷೀಣ ದೇಹ ದ ಅಂಥದ್ದೆಲ್ಲ ಸಂದರ್ಭ ಬಂದೇ ಬರುತ್ತೆ ನಿಮಗೆ. ಅದಕ್ಕೋಸ್ಕರ ಕುಲದೇವರು ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಜಾತಕದಲ್ಲಿ ತುಂಬ ಚೆನ್ನಾಗಿರಬೇಕು. ಇದು ಕುಲದೇವರ ವಿಚಾರ. ಇನ್ನು ಪಂಚಮದ ನೋಡೋದಾದ್ರೆ ಇಷ್ಟ ದೇವರು. ನೀವೇನಾದರೂ ನಿಮ್ಮ ಇಷ್ಟ ದೇವರು ನೋಡ್ಬೇಕು. ಏನೋ ಇಷ್ಟ ದೇವರು ಅಂದ್ರೆ ಏನು, ಯಾವ ರೀತಿ ಇದು ಅಂದರೆ, ನೀವು ಹಿಂದಿನ ಜನ್ಮದಲ್ಲಿ ಇಷ್ಟಪಟ್ಟು ಒಂದು ದೇವ್ರನ್ನ ಆರಾಧನೆ ಮಾಡಿರ್ತೀರ. ಫಾರ್ ಎಕ್ಸಾಂಪಲ್, ನನಗೆ ನನಗೆ ಶಿವ ಈಶ್ವರ, ನಾನು ನಾನು ತುಂಬ ನಮ್ಮ ಕುಲದೇವರು ಈಶ್ವರ, ನಾನು ತುಂಬ ಇಷ್ಟಪಡೋದು ಬಂದು ಇಲ್ಲಿ ಗಣಪತಿ ಅಥವಾ ವಿಷ್ಣು ದೇವ್ರನ್ನ ಇಷ್ಟಪಡ್ತೀನಿ, ವಿಷ್ಣು ದೇವ್ರಿಗೆ ಪೂಜೆ ಮಾಡ್ತೀನಿ ಅಥವಾ ಆಂಜನೇಯನಿಗೆ ಪೂಜೆ ಮಾಡ್ತೀನಿ ಯಾವಾಗಲೂ. ನಮ್ಮ ಮನೆ ದೇವರು ಈಶ್ವರ, ಆದರೆ ನಾನು ಇಷ್ಟಪಡೋ ದೇವರು ತುಂಬ ಇಷ್ಟಪಟ್ಟು ಪೂಜೆ ಮಾಡೋದು ಗಣಪತಿನ ಪೂಜೆ ಮಾಡ್ತೀನಿ, ಆಂಜನೇಯನ ಪೂಜೆ ಮಾಡ್ತೀನಿ, ವಿಷ್ಣು ಶ್ರೀರಾಮನ ಪೂಜೆ ಮಾಡ್ತೀನಿ, ಇದು ಇಷ್ಟ ದೇವರ ಆಗ್ಬಿಡ್ತದೆ. ಸೊ ಅದೇ ಆ ರೀತಿ ನೀವು ಹಿಂದಿನ ಜನ್ಮದಲ್ಲಿ ತುಂಬ ಇಷ್ಟಪಟ್ಟು ಒಂದು ದೇವ್ರನ್ನ ಹೊಲ್ಸ್ಕೊಂಡಿರ್ತೀರ. ಅಂದರೆ ತುಂಬ ಇಷ್ಟಪಟ್ಟು ಒಂದು ದೇವ್ರಿಗೆ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ಅದರಿಂದ ಹೆಚ್ಚು ನೀವು ಲಾಭ ಪಡ್ಕೊಂಡಿರ್ತೀರ. ಆ ಒಂದು ಪೂರ್ವ ಜನ್ಮದ ಪುಣ್ಯ ನಿಮಗೆ ಪಂಚಮ ಭಾವದಿಂದ ಬಂದು ಅದೇನಾಗುತ್ತೆ ನಿಮಗೆ ಆ ಲಾಭ ತಂದು ಕೊಡುತ್ತೆ. ಯಾವ ರೂಪದಲ್ಲಿ? ಪುತ್ರನ ರೂಪದಲ್ಲಿ ಬರ್ಬೋದು. ಐದನೇ ಮನೆ ಅಂದರೆ ಪುತ್ರನ ರೂಪ, ಅಂದರೆ ಪುತ್ರ ಅಂದರೆ ಸಂತಾನ, ಸಂತಾನದ ರೂಪದಲ್ಲಿ ಬರ್ ಮಕ್ಕಳ ರೂಪದಲ್ಲಿ ಬರ್ಬೋದು. ಬುದ್ಧಿ, ಪಂಚಮ ಭಾವ ಒಂದು ಬುದ್ಧಿ, ಒಳ್ಳೆ ವಿಶೇಷವಾದ ಬುದ್ಧಿ, ಜ್ಞಾನ ಎಲ್ಲದರಿಂದಲೂ ನಿಮಗೆ ಆ ಒಂದು ಆ ಥರ ಮಾಡಿದರೆ ಸಾಧನೆ ಹಿಂದಿನ ಜನ್ಮದಲ್ಲಿ ಪಂಚಮಭಾವದಿಂದ ಇಷ್ಟ ದೇವರ ರೂಪದಲ್ಲಿ ಬಂದು ನಿಮಗೆ ಜೀವನದಲ್ಲಿ ಸಾಧನೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಜಾತಕದಲ್ಲಿ ಪಂಚಮಾಧಿಪತಿ ಪಂಚಮದಲ್ಲೇ ಇದ್ದರೆ ಖಂಡಿತ ಉತ್ತಮವಾದಂಥ ದೇವರ ಆರಾಧನೆ, ಇಷ್ಟ ದೇವರ ಆರಾಧನೆ ಅದೃಷ್ಟ ಸಿಗುತ್ತೆ. ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ, ಮಕ್ಕಳಿಂದ ಒಳ್ಳೆಯದಾಗ್ತದೆ, ಉತ್ತಮವಾದಂಥ ಮಕ್ಕಳು ಹುಟ್ಟುತ್ತಾರೆ, ಬುದ್ಧಿವಂತರು, ಒಳ್ಳೆ ಜ್ಞಾನವಂತರು, ಬುದ್ಧಿವಂತರು ಮಕ್ಕಳು ಹುಟ್ಟುತ್ತಾರೆ. ಅದೇ ಏನಾದರೂ ಪಂಚಮಾಧಿಪತಿ ಆರಕ್ಕೆ ಬಂದಿದ್ರೆ ಮಕ್ಕಳು ಶತ್ರುಗಳಾಗ್ತಾರೆ, ಮಕ್ಕಳಿಂದ ತೊಂದರೆಗಳಾಗ್ತದೆ, ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆ ಬರುತ್ತೆ, ಇಲ್ಲ ಸಾಲಕ್ಕೆ ಮಕ್ಕಳು ಸಾಲ ಮಾಡ್ತಾರೆ, ನೀವು ಸಾಲ ಸಾಲ ಸಿಕ್ಕಾಕೋತಾರೆ, ಮಕ್ಕಳೆಲ್ಲ ಶತ್ರುಗಳಾಗ್ತಾರೆ. ಅದೇ ಪಂಚಮಾಧಿಪತಿ ಹನ್ನೆರಡಕ್ಕೆ ಬಂದರೆ ಮಕ್ಕಳು ಡಿಲೇ ಆಗಿ ಹುಟ್ಟುತ್ತೆ, ಮಕ್ಕಳೇ ಹುಟ್ಟೋದೇ ಲೇಟ್ ಆಗ್ತದೆ, ಅವ್ರ ಮಕ್ಕಳೇ ಇರೋದಿಲ್ಲ, ಬುದ್ಧಿ ವೇಸ್ಟ್ ಆಗ್ತದೆ, ನಿಮ್ಮ ಬುದ್ಧಿ ಕ್ಷೀಣ ಆಗ್ತದೆ, ತಪ್ಪು ತಪ್ಪು ನಿರ್ಧಾರಗಳು ತಗೊಂತೀರಾ, ನೀವು ಮಾಡಾಗುತ್ತಾ ಎಲ್ಲ ಕೆಲಸದಲ್ಲಿ ಎಡವಟ್ಟಾಗ್ತದೆ. ಅದೇ ಪಂಚಮಾಧಿಪತಿ ಅಷ್ಟಮಕ್ಕೆ ಬಂದರೆ, ಎಂಟನೇ ಮನೆಗೆ ಬಂದರೆ ನೀವು ಮಾಡ್ತಕ್ಕಂಥ ಕೆಟ್ಟ ಕೆಟ್ಟ ಕೆಲಸಗಳಿಂದ ತೊಂದರೆಗೀಡಾಗ್ತೀರಾ, ಜೈಲು ಜೈಲುವಾಸ ಅನುಭವಿಸ್ತೀರಾ, ಪಿತೃಶಾಪ ಆಗ್ತದೆ, ದೈವಶಾಪ ಆಗ್ತದೆ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಅಡಚಣೆ ಬಂದು ತುಂಬ ದಾರಿದ್ರ್ಯ ಅನುಭವಿಸೋಂಥ ಪರಿಸ್ಥಿತಿ ಬರ್ತದೆ. ಹಂಗಾಗಿ ನಾವು ಜಾತಕದಲ್ಲಿ ಪಂಚಮಾಧಿಪತಿ ಪಂಚಮ ಬಂದು ಇಷ್ಟದೇವರ ಆರಾಧನೆ ಮಾಡ್ತಕ್ಕಂಥ ಜಾಗ, ಒಂಬತ್ತನೇ ಮನೆ ಬಂದು ಕುಲದೇವರು ಮನೆ ದೇವರು ನೋಡ್ತಕ್ಕಂಥ ಜಾಗ. ಒಂದು ವೇಳೆ ಪಂಚಮಾಧಿಪತಿನೂ ಚೆನ್ನಾಗಿದ್ದಾನೆ, ನವಮಾಧಿಪತಿನೂ ಚೆನ್ನಾಗಿದ್ದಾನೆ, ಆದರೆ ಪಂಚಮಕ್ಕೆ ಮತ್ತು ನವಮಕ್ಕೆ ಕುಜನ ಕೆಟ್ಟ ದೃಷ್ಟಿಗಳಿದೆ, ಕುಜನ ನಾಲ್ಕನೇ ದೃಷ್ಟಿ ಪಂಚಮಕ್ಕಿದೆ, ಅಷ್ಟಮ ದೃಷ್ಟಿ ನವಮಕ್ಕಿದೆ ಅಂದರೆ ಏನಾಗುತ್ತೆ, ನಿಮಗೆ ದೇವರ ಅದೃಷ್ಟ ದೇವರ ಕೆಲಸ ಚೆನ್ನಾಗಿರುತ್ತೆ. ಆದರೆ ಈ ಕುಜನಿಂದ ಅಂದರೆ ನಿಮಗೆ ಏನಾಗುತ್ತೆ, ಶತ್ರು ಬಾಧೆ ಆಗುತ್ತೆ. ಅಂದರೆ ಏನೋ ಒಂದು ದೇವ ಕಾರ್ಯ ಮಾಡಕ್ಕೆ ಹೋಗ್ತೀರಾ, ಏನೋ ಒಂದು ಕೆಲಸ ಮಾಡಕ್ಕೆ ಹೋಗ್ತೀರಾ, ಯಾರೋ ಬಂದು ಅಡ್ಡ ಮಾಡ್ತಾರೆ, ಅಲ್ಲಿ ಇನ್ನೇನೋ ಸಮಸ್ಯೆ ಜಗಳ ಕೇಳ್ತಾರೆ, ಇನ್ನೇನೋ ತೊಂದರೆ ಕೊಡ್ತಾರೆ. ಬಟ್ಟು ನಿಮಗೆ ಅದೊಂದು ದೊಡ್ಡ ಕಷ್ಟ ನಿಮಗೆ ಕಾಡಿಸ್ಬಿಡುತ್ತೆ, ಅದರಿಂದ ನೀವು ತುಂಬ ನೊಂದ್ಕೋತೀರಾ.
ಬಟ್ ದೇವರ ಆಶೀರ್ವಾದ ಅಂತೂ ಖಂಡಿತ ಇದ್ದೇ ಇರ್ತದೆ. ಆ ದೃಷ್ಟಿ ಬಿದ್ದಾಗ ಅದೇ ಸ್ಥಾನಕ್ಕೆ ಪಂಚಮಕ್ಕೆ ಮತ್ತು ಒಂಬತ್ತನೇ ಮನೆಗೆ ಏನಾದರೂ ಕೆಟ್ಟ ದೃಷ್ಟಿ ಬಿದ್ದರೆ ನಿಮ್ಮ ಒಂದು ದೇವರ ನಿಮ್ಗೆ ದೇವರಿಂದ ಬರಬೇಕಾಗಿತ್ತು ಅಂದರೆ ಆ ಒಂದು ಅದೃಷ್ಟದ ರೂಪದಲ್ಲಿ ಬರಬೇಕಾಗಿರ್ತಕ್ಕಂಥ ಕೆಲವೊಂದು ಇದೆಲ್ಲ ನಿಮಗೆ ತಡ ಆಗ್ತದೆ. ಇಲ್ಲ ಅಲ್ಲೇನಾದರೂ ತೊಂದರೆಗಳಾಗಿ ನಿಮಗೆ ಅಡಚಣೆ ಆಗ್ತದೆ, ಲಾಭದಲ್ಲಿ ಕಡಿತ ಆಗ್ತದೆ. ಆಮೇಲೆ ನಿಮಗೆ ಇಷ್ಟ ದೇವರ ಆರಾಧನೆಯಿಂದ ಪಂಚಮಕ್ಕೆ ಬಂದಿರೋದ್ರಿಂದ ಒಂದೊಂದು ಟೈಮ್ ಅದೃಷ್ಟ ಕೈ ಕೊಡುತ್ತೆ. ಮಕ್ಕಳು ಮಕ್ಕಳಲ್ಲಿ ತೊಂದರೆ ಆಗ್ತದೆ. ಈ ರೀತಿ ಒಂದು ಸಮಸ್ಯೆಗಳು ನಿಮಗೆ ಕೆಟ್ಟ ದೃಷ್ಟಿ, ಕುಜನ ಕೆಟ್ಟ ದೃಷ್ಟಿನೋ ಶನಿಯ ಕೆಟ್ಟ ದೃಷ್ಟಿ ಬಿದ್ದರೆ ಅದು ನೀವು ಅನುಭವಿಸ್ಬೇಕಾಗ್ತದೆ. ಯಾಕೆ ಅಂದರೆ ಅವರ ಒಂದು ಯಾವುದೋ ಜನ್ಮದ ಋಣ ನಿಮ್ಮ ಮೇಲೆ ಇರುತ್ತೆ, ಆ ಋಣ ತೀರಿಸಿಕೊಳ್ಳೋದಕ್ಕೋಸ್ಕರ ಈ ರೀತಿ ಕೆಟ್ಟ ದೃಷ್ಟಿ ಬಿದ್ದಿರುತ್ತೆ. ಹಾಗಾಗಿ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಅಂಶಕುಂಡಲಿಯಲ್ಲೂ ಅಷ್ಟೇ, ಇಲ್ಲಿರ್ತಕ್ಕಂಥ ಪಂಚಮಾಧಿಪತಿಗಳು, ಇಲ್ಲಿ ಪಂಚಮಾಧಿಪತಿ ಬುಧ, ಒಂದ್ ವೇಳೆ ಇಲ್ಲಿ ಪಂಚಮಾಧಿಪತಿ ಏನಾದರೂ ನೀಚ ಆಗಿದ್ರೆ, ಒಂದ್ ವೇಳೆ ಇಲ್ಲಿ ಪಂಚಮಾಧಿಪತಿ ಏನಾದರೂ ಶತ್ರುಗ್ರಹಗಳ ಜೊತೆ ಇದ್ರೆ, ಆಗ ನಿಮಗೆ ಸ್ಟಾರ್ಟಿಂಗು ಒಳ್ಳೇದೇ ಇರುತ್ತೆ. ನಂತರ ನಂತರ ಆ ಒಂದು ಪಂಚಮ ಭಾವದ ಫಲ ನಿಮಗೆ ಕಡಿಮೆ ಆಗುತ್ತಾ ಹೋಗುತ್ತೆ, ಡಿಕ್ರೀಸ್ ಆಗುತ್ತೆ, ಕಡಿಮೆ ಆಗುತ್ತೆ, ಒಳ್ಳೆಯ ಫಲ ಸಿಗೋದಿಲ್ಲ. ಅದೇ ಇಲ್ಲೂ ಪಂಚಮಾಧಿಪತಿ ಚೆನ್ನಾಗಿದ್ದು ಇಲ್ಲೂ ಪಂಚಮಾಧಿಪತಿ ಚೆನ್ನಾಗಿದೆ ಅಂದ್ರೆ, ಅಂದ್ರೆ ಬುಧ ಇಲ್ಲಿರ್ತಕ್ಕಂಥ ಬುಧ ಇಲ್ಲೂ ಚೆನ್ನಾಗಿದ್ದ ಅಂದ್ರೆ ಸಂಪೂರ್ಣವಾದ ಫಲ ನೀವು ಇಷ್ಟದೇವರ ಫಲನ ಅನುಭವಿಸ್ತೀರಾ. ಇಲ್ಲೂ ಅಷ್ಟೇ ನವಮಾಧಿಪತಿ ಚೆನ್ನಾಗಿದ್ದು ಇಲ್ಲೂ ಒಂಬತ್ತನೇ ಮನೆ ಬಂದ್ರೆ ಇಲ್ಲಿರ್ತಕ್ಕಂಥ ಅಧಿಪತಿ ಶುಕ್ರ ಇಲ್ಲೂ ಚೆನ್ನಾಗಿದ್ದಾನೆ ಅಂದ್ರೆ ಖಂಡಿತ ನೀವು ಉತ್ತಮವಾದಂಥ ಫಲ ಅನುಭವಿಸ್ತೀರಾ ಜೀವನದಲ್ಲಿ. ಹಂಗಾಗಿ ನಾವು ಜಾತಕದಲ್ಲಿ ನೋಡ್ಕೊಬೇಕು, ನಮಗೆ ಒಂಬತ್ತನೇ ಮನೆ ಅಧಿಪತಿ ಆರು ಎಂಟು ಹನ್ನೆರಡಕ್ಕೆ ಬಂದು, ಅಥವಾ ಆ ಒಂಬತ್ತನೇ ಮನೆ ಅಧಿಪತಿ ರಾಹು ಜೊತೆನೋ ಕುಜನ್ ಜೊತೆನೋ ಕೆಟ್ಟ ಸ್ಥಾನಗಳಲ್ಲಿದ್ದರೆ, ಶನಿ ಜೊತೆ ಇದ್ದರೆ, ಕೆಟ್ಟ ಗ್ರಹಗಳ ದೃಷ್ಟಿಗೆ ಒಳಗಾಗಿದ್ರು ಸಹ ನೀವು ದೇವರ ಶಾಪಕ್ಕೆ, ದೇವರ ಆದ್ರಿಂದ ಆಗ್ತಕ್ಕಂಥ ನಷ್ಟಕ್ಕೆ ಒಳಗಾಗ್ತೀರಾ. ಅದಕ್ಕೋಸ್ಕರ ಆಗೇನು ಮಾಡಬೇಕು, ಆ ದೇವರಿಗೆ ಸಂಬಂಧಪಟ್ಟಿದ್ದು, ಕುಲದೇವರಿಗೆ ಸಂಬಂಧಪಟ್ಟಿದ್ದು ಪೂಜೆ ಪುನಸ್ಕಾರಗಳು, ಹೋಮ ಹವನಾದಿಗಳು, ದಾನ ಧರ್ಮಗಳು ಮಾಡೋದ್ರಿಂದ, ಅವರ ದೇವರ ಒಂದು ದೇವರ ಗುಡಿ ನಿರ್ಮಾಣ ಮಾಡೋದ್ರಿಂದ ಆ ಒಂದು ಶಾಪದಿಂದ ವಿಮುಕ್ತಿ ಆಗ್ತೀರಾ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ನಾನು ಕೊಟ್ಟಿರೋದು ಶುಕ್ರ ಒಂಬತ್ತನೇ ಮನೆ, ಒಂಬತ್ತನೇ ಮನೆ ಶುಕ್ರ ಆಗಿರೋದ್ರಿಂದ ಇದು ಸ್ತ್ರೀಗ್ರಹ ಇರೋದ್ರಿಂದ ಯಾವುದು ಸ್ತ್ರೀಗ್ರಹ, ನಿಮ್ಮ ಮನೆ ದೇವರು ಯಾವುದಾದ್ರೂ ಸ್ತ್ರೀಗ್ರಹ ದೇವತೆ ಆಗಿರ್ತದೆ. ದುರ್ಗಾನೋ, ಚಾಮುಂಡೇಶ್ವರಿನೋ, ಪಾರ್ವತಿ ದೇವಿನೋ, ಆದಿಪರಾಶಕ್ತಿನೋ, ಮಾರಿಯಮ್ಮನೋ ಯಾವುದೋ ಒಂದು ದೇವರಾಗಿರ್ತದೆ, ಇಲ್ಲ ಲಕ್ಷ್ಮೀ ದೇವರಾಗಿರ್ತದೆ. ಅದೇ ಪಂಚಮ ಆದರೆ ಇಲ್ಲಿ ಬುಧ ಬರ್ತಾನೆ, ಬುಧ ಅಂದರೆ ವಿಷ್ಣು ದೇವಾಲಯ ಆಗಿರ್ತದೆ. ಶ್ರೀರಾಮನ ಮಂದಿರ, ವೆಂಕಟರಮಣ ಸ್ವಾಮಿ, ಕೋದಂಡ ಸ್ವಾಮಿ, ಯಾವುದಾದ್ರೂ ಒಂದು ಬುಧನಿಗೆ ಸಂಬಂಧಪಟ್ಟಿದ್ದು, ಶುಕ್ರ ವಿಷ್ಣುಗೆ ಸಂಬಂಧಪಟ್ಟಿದ್ದ ದೇವರಾಗಿರ್ತದೆ. ಅದೇ ಒಂದು ವೇಳೆ ಅದು ಕಟಕ ಬಂದು ಇಲ್ಲಿ ಐದನೇ ಮನೆ ಆಗಿದ್ರೆ ಚಂದ್ರ, ಇಲ್ಲಿ ಚಂದ್ರ ಬಂದು ಪಾರ್ವತಿ ದೇವಿ, ಮತ್ತೆ ನಿಮ್ಗೆ ಇಲ್ಲಿ ಚಂದ್ರ ಬಂದು ಶಿವನ ಇದಕ್ಕೂ ಬರ್ತದೆ, ಶಿವನ ದೇವಾಲಯನೂ ಆಗ್ತದೆ. ಸೂರ್ಯನು ಬಂದು ಶಿವನ ದೇವಾಲಯಕ್ಕೆ, ಸೂರ್ಯ ಶಿವನ ದೇವಾಲಯಕ್ಕೂ ಆಗ್ತದೆ. ನಿಮಗೆ ಪಂಚಮ ಭಾವ ಮತ್ತೆ ಒಂಬತ್ತನೇ ಭಾವ ಅಷ್ಟು ಇಂಪಾರ್ಟೆಂಟ್ ಆಗ್ತದೆ. ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ನಿಮಗೆ ಒಂಬತ್ತನೇ ಭಾವ ಮತ್ತೆ ಪಂಚಮ ಭಾವ ಚೆನ್ನಾಗಿದ್ರೆ ಖಂಡಿತ ಜೀವನದಲ್ಲಿ ಅದೃಷ್ಟ ಖಂಡಿತ ಇರುತ್ತೆ.
ಲಗ್ನಾಧಿಪತಿನೇ ಒಂಬತ್ತನೇ ಮನೆಗೆ ಬಂದಿದ್ರೆ, ಲಗ್ನಾಧಿಪತಿ ಪಂಚಮದಲ್ಲಿದೆ, ತುಂಬ ಶ್ರೇಷ್ಠ ಅದು. ಖಂಡಿತ ಉತ್ತಮವಾದಂಥ ಆಯುಷ್ಯ ಆರೋಗ್ಯ ಪಡ್ಕೋತೀರಾ. ನಿಮ್ಮ ನಿಮಗೆ ನಿಮ್ಮ ಕುಲದೇವರ ಆಶೀರ್ವಾದ ಖಂಡಿತ ಇರುತ್ತೆ ನಿಮ್ಮ ಮೇಲೆ, ಖಂಡಿತ ಸಾಧನೆ ಮಾಡ್ತೀರಾ. ಲಗ್ನಾಧಿಪತಿ ಒಂಬತ್ತಕ್ಕೆ ಬಂದು ಒಂಬತ್ತನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಿದ್ರು ಅಥವಾ ಒಂಬತ್ತನೇ ಮನೆ ಅಧಿಪತಿ ಪಂಚಮಕ್ಕೆ ಬಂದಿದ್ರು ನಿಮಗೆ ಖಂಡಿತ ಅದೃಷ್ಟ ಬರುತ್ತೆ. ಅದರಿಂದ ನಿಮಗೆ ದೇವರ ಆಶೀರ್ವಾದ ಮಾಡ್ತಾರೆ, ಜೀವನದಲ್ಲಿ ಯಶಸ್ಸು ಕಾಣ್ತೀರಾ. ಎಷ್ಟೇ ಕಷ್ಟ ಇದ್ರೂ ಕೊನೆಗಳಿಗೆಯಲ್ಲಿ ದೇವರು ನಿಮ್ಮ ಕೈ ಬಿಡೋದಿಲ್ಲ, ದೇವರು ಕಾಪಾಡ್ತಾನೆ. ನೋಡ್ಕೊಳ್ಳಿ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಇದೆ ಅಂತ ನೋಡಿಕೊಂಡು ನಮಗೆ ಕಾಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆಗಳೇ, ಒಳ್ಳೆಯದಾಗಲಿ.